ಅಮೆರಿಕ ಸೂಪರ್ ಎಂಟರ ಹಂತಕ್ಕೆ ಅರ್ಹತೆ ಪಡೆದಿದೆ. ಅಮೆರಿಕ ಹಾಗೂ ಐರ್ಲೆಂಡ್ ನಡುವಿನ ಮ್ಯಾಚ್ ಮಳೆಯ ಕಾರಣದಿಂದ ರದ್ದಾಗಿರೋದ್ರಿಂದ ಅಮೆರಿಕ ಸೂಪರ್ ಎಂಟರ ಪ್ರವೇಶ ಗಿಟ್ಟಿಸಿಕೊಂಡಿದೆ. ಈ ಮೂಲಕ ಪಾಕಿಸ್ತಾನ ಮನೆಗೆ ಬ್ಯಾಗ್ ಪ್ಯಾಕ್ ಮಾಡಿದೆ. ಅಲ್ಲಿಗೆ ಭಾರತೀಯ ಮೂಲದವರೇ ಹೆಚ್ಚಿರುವ ಅಮೆರಿಕ ತಂಡ ಈ ಬಾರಿ ವಿಶ್ವಕಪ್ನಲ್ಲಿ ಅಮೋಘ ಸಾಧನೆ ಮಾಡಿದೆ. ಮತ್ತೊಂದು ಕಡೆ ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡ್ತಿದೆ. ಈಗಾಗಲೇ ಗ್ರೂಪ್ ಸ್ಟೇಜ್ ಹಂತದಲ್ಲಿ ಸತತ ಮೂರು ಪಂದ್ಯಗಳನ್ನ ಗೆದ್ದು ಸೂಪರ್ ಎಂಟರ ಘಟ್ಟಕ್ಕೆ ಭರ್ಜರಿ ಎಂಟ್ರಿ ನೀಡಿದೆ. ಆದರೆ ಗ್ರೂಪ್ ಮ್ಯಾಚ್ಗಳನ್ನ ಅಮೆರಿಕದಲ್ಲಿ ಆಡಿದ್ದ ಮೆನ್ ಇನ್ ಬ್ಲೂ ಪಡೆ ಸೂಪರ್ ಎಂಟರ ಹಂತದ ಮ್ಯಾಚ್ಗಳನ್ನ ವೆಸ್ಟ್ ಇಂಡೀಸ್ನಲ್ಲಿ ಆಡಲಿದೆ. ಇದೇ ಕ್ಯಾಪ್ಟನ್ ರೋಹಿತ್ ಶರ್ಮಾ ಮತ್ತು ಕೋಚ್ ರಾಹುಲ್ ದ್ರಾವಿಡ್ ಚಿಂತೆ ಹೆಚ್ಚಿಸಿದೆ. ಹೌದು, ಸೂಪರ್ ಎಂಟರ ಫೈಟ್ಗೂ ಮುನ್ನ ಟೀಂ ಇಂಡಿಯಾ ವೆಸ್ಟ್ ಇಂಡೀಸ್ನಲ್ಲಿ ಒಂದೇ ಒಂದು ಪಂದ್ಯವನ್ನ ಆಡಿಲ್ಲ. ಇದೇ ರೋಹಿತ್ ಮತ್ತು ದ್ರಾವಿಡ್ಗೆ ಟೆನ್ಷನ್ಗೆ ಕಾರಣವಾಗಿದೆ. ಗ್ರೂಪ್ ಹಂತದಲ್ಲಿ ಕೇವಲ ಬೌಲರ್ಸ್ಗಳಿಗೆ ನೆರವಾಗುವ ಅಮೆರಿಕಾ ಸ್ಟೇಡಿಯಂಗಳಲ್ಲಿ ಟೀಂ ಇಂಡಿಯಾ ಆಡಿತ್ತು. ಈ ಪಿಚ್ಗಳಲ್ಲಿ ಭಾರತದ ಬೌಲರ್ಸ್ ಅತ್ಯದ್ಭುತ ಪ್ರದರ್ಶನ ನೀಡಿದ್ರು. ಈ ಮೂಲಕ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ರು. ಆದರೆ ರೋಹಿತ್ ಪಡೆಯ ಬ್ಯಾಟ್ಸ್ಮನ್ಗಳ ಸಾಮರ್ಥ್ಯ ಇನ್ನೂ ಕೂಡ ಪ್ರೂವ್ ಆಗಿಲ್ಲ. ಗ್ರೂಪ್ ಹಂತದಲ್ಲಿ ವೆಸ್ಟ್ ಇಂಡೀಸ್ನಲ್ಲಿ ಆಡಿದ್ರೆ ಅಲ್ಲಿನ ಪಿಚ್ ಮರ್ಮ ಅರಿಯಲು ಬ್ಯಾಟ್ಸ್ಮನ್ಗಳಿಗೆ ಸುಲಭವಾಗ್ತಿತ್ತು. ವಿಂಡೀಸ್ ಪಿಚ್ಗಳು ಸ್ಲೋ ಪಿಚ್ಗಳಾಗಿದ್ದು ರನ್ ಗಳಿಸೋದು ಸುಲಭದ ಮಾತಲ್ಲ. ಅದರಲ್ಲೂ ವಿರಾಟ್ ಕೊಹ್ಲಿ ಇಂತಹ ಪಿಚ್ಗಳಲ್ಲಿ ರನ್ ಗಳಿಸಲು ಪರದಾಡ್ತಾರೆ ಅಂತ ಕೆಲ ವಿಶ್ಲೇಷಕರು ಹೇಳ್ತಾರೆ. ವಿಂಡೀಸ್ ನಾಡಿನಲ್ಲಿ ಕೊಹ್ಲಿ ಈವರೆಗೂ ಹೇಳಿಕೊಳ್ಳುವ ಪ್ರದರ್ಶನ ನೀಡಲಿಲ್ಲ. ವೆಸ್ಟ್ ಇಂಡೀಸ್ನಲ್ಲಿ ಈವರೆಗೂ ಮೂರು ಪಂದ್ಯಗಳನ್ನಾಡಿರುವ ವಿರಾಟ್ ನೂರ ಹನ್ನೆರಡು ರನ್ ಗಳಿಸಿದ್ದಾರೆ. ಇದರ ಜೊತೆಗೆ ವೆಸ್ಟ್ ಇಂಡೀಸ್ ಭಾರತದ ಪಾಲಿಗೆ ಅನ್ಲಕ್ಕಿಯಾಗಿದೆ. ಇಲ್ಲಿ ಆಡಿದ ಪ್ರಮುಖ ಟೂರ್ನಿಗಳಲ್ಲಿ ಟೀಂ ಇಂಡಿಯಾ ಮಕಾಡೆ ಮಲಗಿದೆ. ಅದೇನೇ ಇರಲಿ, ಅಮೆರಿಕಾದಂತೆ ವಿಂಡೀಸ್ ನೆಲದಲ್ಲಿ ಬೌಲರ್ಸ್ ಮತ್ತು ಬ್ಯಾಟರ್ಸ್ ಇಬ್ಬರು ಮಿಂಚಲಿ, ರೋಹಿತ್ ಸೈನ್ಯ ಸೂಪರ್ ಪರ್ಫಾರ್ಮೆನ್ಸ್ ನೀಡಿ ಸೆಮಿಫೈನಲ್ಗೆ ಎಂಟ್ರಿ ನೀಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಟಿ ಟ್ವೆಂಟಿ ವಿಶ್ವಕಪ್ ದಂಗಲ್ನಲ್ಲಿ ಟೀಂ ಇಂಡಿಯಾದ ಕೆಲ ಆಟಗಾರರು ಅದ್ಭುತ ಪ್ರದರ್ಶನ ನೀಡುತ್ತಿದ್ದಾರೆ. ಐಪಿಎಲ್ನಲ್ಲಿ ಫ್ಲಾಪ್ ಶೋ ನೀಡಿದ್ದವರು ಅಬ್ಬರಿಸುತ್ತಿದ್ದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ನೀಡುತ್ತಿದ್ದಾರೆ. ಐಪಿಎಲ್ನಲ್ಲಿ ಮಿಂಚಿದ್ದವರು ಟೀಂ ಇಂಡಿಯಾ ಪರ ಫೇಲ್ ಆಗಿದ್ದಾರೆ. ಆದರೆ ಇವರ ನಡುವೆ ಕೆಲ ಆಟಗಾರರಿಗೆ ಫೀಲ್ಡ್ಗಿಳಿಯುವ ಚಾನ್ಸ್ ಸಿಗದೆ ಬೆಂಚಿಗೆ ಸೀಮಿತವಾಗಿದ್ದಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ವಾರ್ನಲ್ಲಿ ಟೀಂ ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ಈಗಾಗಲೇ ಫಿಕ್ಸ್ ಆಗಿದೆ. ಕಳೆದ ಮೂರು ಪಂದ್ಯಗಳಲ್ಲೂ ಸೇಮ್ ಟೀಮ್ ಆಡಿದೆ. ಇದರಿಂದ ಉಳಿದ ಮುಂದಿನ ಪಂದ್ಯಗಳಲ್ಲಿ ಉಳಿದ ಆಟಗಾರರಿಗೆ ಚಾನ್ಸ್ ಸಿಗೋದು ಕಷ್ಟ. ಆರಂಭಿಕ ಆಟಗಾರ ಯಶಸ್ವಿ ಜೈಸ್ವಾಲ್ ಮತ್ತು ವಿಕೆಟ್ ಕೀಪರ್ ಬ್ಯಾಟರ್ ಸಂಜು ಸ್ಯಾಮ್ಸನ್ಗೆ ನಿರಾಸೆಯಾಗಿದೆ. ಈ ಬಾರಿ ಐಪಿಎಲ್ನಲ್ಲಿ ಮುಂಬೈಕರ್ ಯಶಸ್ವಿ ಜೈಸ್ವಾಲ್ ಅದ್ಭುತ ಪ್ರದರ್ಶನ ನೀಡಿದ್ರು. Do or die ಮ್ಯಾಚ್ಗಳಲ್ಲಿ ಅಬ್ಬರಿಸಿದ್ರು. ಲೀಗ್ನಲ್ಲಿ ಆಡಿದ ಹದಿನಾರು ಪಂದ್ಯಗಳಿಂದ ನೂರ ಐವತ್ತ ಐದರ ಸ್ಟ್ರೈಕ್ ರೇಟ್ನಲ್ಲಿ ಒಂದು ಶತಕ ಮತ್ತು ಒಂದು ಅರ್ಧ ಶತಕದ ನೆರವಿನಿಂದ ನಾಲ್ನೂರ ಮೂವತ್ತ ಐದು ರನ್ ಗಳಿಸಿದ್ರು. ಅಲ್ಲದೆ ಟೀಂ ಇಂಡಿಯಾ ಪರವೂ ಕೂಡ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಮಿಂಚಿದ್ರು. ಕಳೆದೊಂದು ವರ್ಷದಲ್ಲಿ ಹದಿನೇಳು ಪಂದ್ಯಗಳಿಂದ ನೂರ ಅರವತ್ತ ಒಂದರ ಸ್ಟ್ರೈಕ್ ರೇಟ್ನಲ್ಲಿ ಐನೂರ ಎರಡು ರನ್ ಸಿಡಿಸಿದ್ದಾರೆ. ಇಂತಹ ಸೂಪರ್ ಫಾರ್ಮ್ ಮತ್ತು ದಾಖಲೆ ಹೊಂದಿರುವ ಜೈಸ್ವಾಲ್ಗೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇನ್ನೂ ಕೂಡ ಅವಕಾಶ ಸಿಕ್ಕಿಲ್ಲ.
ಯಶಸ್ವಿ ಜಾಗದಲ್ಲಿ ಕೊಹ್ಲಿ ಆರಂಭಿಕರಾಗಿ ಆಡ್ತಿದ್ದಾರೆ. ಸದ್ಯ ಕೊಹ್ಲಿ ಓಪನರ್ ಆಗಿ ಫೇಲ್ ಆಗ್ತಿದ್ದಾರೆ. ಒಂದು ವೇಳೆ ಕೊಹ್ಲಿ ಮೂರನೇ ಕ್ರಮಾಂಕಕ್ಕೆ ಜಾರಿದ್ರೆ ಮಾತ್ರ ಯಶಸ್ವಿಗೆ ಹನ್ನೊಂದರ ಬಳಗದಲ್ಲಿ ಅವಕಾಶ ಸಿಗಬಹುದು. ಒಂದು ವೇಳೆ ವಿರಾಟ್ ಆರಂಭಿಕರಾಗಿ ಸೆಟ್ ಆದರೆ ಯಶಸ್ವಿ ಟೂರ್ನಿಯುದ್ದಕ್ಕೂ ಬೆಂಚ್ಗೆ ಸೀಮಿತರಾದರೂ ಅಚ್ಚರಿ ಇಲ್ಲ. ಯಶಸ್ವಿ ಜೈಸ್ವಾಲ್ರಂತೆ ಸಂಜು ಸ್ಯಾಮ್ಸನ್ ಕೂಡ ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ನಾಯಕರಾಗಿ ಮಿಂಚಿದ್ರು. ಹದಿನಾರು ಪಂದ್ಯಗಳಿಂದ ನೂರ ಐವತ್ತ ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಐದು ಅರ್ಧಶತಕಗಳೊಂದಿಗೆ ಐನೂರ ಮೂವತ್ತ ಒಂದು ರನ್ ದಾಖಲಿಸಿದ್ರು. ಟೂರ್ನಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಐದನೇ ಬ್ಯಾಟರ್ ಆಗಿದ್ರು. ಇದೇ ಕಾರಣಕ್ಕೆ ಕೆಎಲ್ ರಾಹುಲ್ ಬದಲಾಗಿ ಸಂಜುಗೆ ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲಿ ಸ್ಥಾನ ನೀಡಲಾಯಿತು. ಆದರೆ ಸದ್ಯ ರಿಷಬ್ ಪಂತ್ ವಿಕೆಟ್ ಕೀಪರ್ ಆಗಿ ಕಣಕ್ಕಿಳಿಯುತ್ತಿದ್ದಾರೆ. ಮಿಡಲ್ ಆರ್ಡರ್ನಲ್ಲಿ ಶಿವಂ ದುಬೆ ಫಿಕ್ಸ್ ಆಗಿದ್ದಾರೆ. ಇದರಿಂದ ಸಂಜುಗೆ ಚಾನ್ಸ್ ಇಲ್ಲದಂತಾಗಿದೆ. ಒಟ್ನಲ್ಲಿ ಈ ಇಬ್ಬರು ಆಟಗಾರರು ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡೋದಕ್ಕೆ ಕಾಯ್ತಿದ್ದಾರೆ. ಆದರೆ ಅದು ಯಾವಾಗ ಅವಕಾಶ ಸಿಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.